Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವೀಡಿಯೋ ಬಂದುಬಿಟ್ಟು ಏನಪ್ಪ ಅಂತಂದರೆ bescom ಪವರ್ ಮ್ಯಾನ್ನ ಒಂದು ಫೈನಲ್ ರಿಸಲ್ಟ್ನ ಅಪ್ಡೇಟ್, ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡ್ತಾ ಹೋಗೋಣ. ಏನಪ್ಪ ಅಂತಂತಂದರೆ, ಈ ಹಿಂದೆ ಎಲ್ಲರಿಗೂ ಯಾರ್ಯಾರಿಗೂ ಕಾಲ್ ಬರ್ತಾಯಿತ್ತು ಬೆಸ್ಕಾಮಿಂದ, ಅದು ಇನ್ನೂ ಸಹ ಬರ್ತಾ ಇದೆ ಸ್ನೇಹಿತರೆ. ಓಕೆ, ಕೆಲವೊಬ್ಬ ಅಭ್ಯರ್ಥಿಗಳು ಸಹ ಹೇಳಿದರು ನಿನ್ನೆ ಬಂದಿದೆ ಅಂತ ಹೇಳಿದ್ದಾರೆ. ಇವತ್ತು ಸಹ ಕೆಲವು ಅಭ್ಯರ್ಥಿಗಳಿಗೆ ಕಾಲ್ ಬಂದಿದೆ. ಓಕೆ, ಈ ಕಾಲ್ ಯಾಕೆ ಬರ್ತಾ ಇದೆ ಅಂತಂತಂತಂದರೆ ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟು ತಂದು ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಕರೆ ಕರೆ ಮಾಡಿ. ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಅಂದರೆ ಏನು ಅಂಥೇಳಿ ಈಗಾಗಲೇ ನಾನು ವೀಡಿಯೋನ ಮಾಡಿದ್ದೆ, ಬಟ್ ನೀವು ನೋಡಿಲ್ಲ ಅಂತ ಕಾಣುತ್ತೆ. ಬಟ್ ಇನ್ನೊಮ್ಮೆ ಹೇಳೋದಾದರೆ, ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟ್ ಅಂತಂದರೆ ಇದು ಕೆಟಗಿರಿ ಒನ್ ಅಥವಾ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳನ್ನ ಹೊರತುಪಡಿಸಿ ಯಾವುದೇ category two A, two B, three A, three B ಎಲ್ಲ ಅಭ್ಯರ್ಥಿಗಳು ಇರ್ತೀರೋ ಮತ್ತು ಜನರಲಲ್ಲಿ ನೀವು ಈ ಒಂದು ನಾನ್ ಕ್ರಿಮಿ ಲೇಯರ್ ಸರ್ಟಿಫಿಕೇಟನ್ನು ಮಾಡಿಸ್ಬೇಕು. ಈಗ two A, two B, three A, three B ಅಭ್ಯರ್ಥಿಗಳು ನೀವು ಎಂಟು ಲಕ್ಷಕ್ಕಿಂತ ಆದಾಯ ಕಡಿಮೆ ಇದ್ದರೆ ಮತ್ತು ನಿಮ್ಮ ಮನೆಯಲ್ಲಿ ಯಾರೂ ಸರ್ಕಾರಿ ನೌಕರರು ಇದ್ ಇಲ್ಲದೇ ಇದ್ದಲ್ಲಿ ನಿಮಗೆ ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟ್ ಕೊಡ್ತಾರೆ. ಓಕೆ, ಇನ್ಕಮ್ ಸರ್ಟಿಫಿಕೇಟ್ ಇದನ್ನು ಒಯ್ದು ನೀವು ಏನು ಮಾಡಬೇಕು ಅಂತಂದರೆ ನಿಮ್ಮ bescomನ ಹೊಂದಿದ್ದಕ್ಕೆ ಏನು ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಯಾಕೆ ಅವರು ಈಗ ಕೇಳ್ತಾ ಇದ್ದಾರೆ ಅಂತೇಳಿ ನೀವು ಅಂದ್ಕೋಬೋದು. ಯಾಕೆ ಕೇಳ್ತಾ ಇದ್ದಾರೆ ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟು ಅಂತಂದರೆ, ನೀವು ಆಲ್ರೆಡಿ ಬೆ ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಿರ್ತಾರೆ. ಎಕ್ಸಾಂಪಲ್, ಒಬ್ಬ ಅಭ್ಯರ್ಥಿ ಟು ಎ ಟು ಬಿ ಇದ್ದ, ತ್ರೀ ಎ ತ್ರೀ ಬಿ ಇದ್ದ. ಒಬ್ಬ ಟು ಎ ಅಭ್ಯರ್ಥಿ ನೀವು bescomಲ್ಲಿ ಸೆಲೆಕ್ಟ್ ಆಗಿದ್ರಿ ಅಂತಂತಂದರೆ ನೀವು ಆ ಒಂದು ಕೆಟಗರಿಯಲ್ಲಿ ರಿಸರ್ವೇಷನ್ ಕ್ಲೈಮ್ ಮಾಡೋದಕ್ಕೆ ಈ ಒಂದು ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟ್ ಬೇಕಾಗ್ತದೆ ಸ್ನೇಹಿತರೆ. ಓಕೆ, ಹಾಗಾಗಿ ನಿಮಗೆ ಈ ಒಂದು ಸರ್ಟಿಫಿಕೇಟನ್ನು ಕೇಳ್ತಾ ಇದ್ದಾರೆ. ಅಂದರೆ ಇದರ ಅರ್ಥ ನೀವೇನಾದರೂ ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟ್ ಕೊಟ್ಟರೆ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಸೆಲೆಕ್ಟ್ ಆದಂಗೆ ಒಂದು ಲೆಕ್ಕ. ಓಕೆ, ಯಾಕಂತಂದರೆ ಯಾರೆಲ್ಲ ಕೆಟಗರಿಯಲ್ಲಿ ರಿಸರ್ವೇಷನ್ ಕ್ಲೈಮ್ ಮಾಡ್ತಾರೋ ಅವ್ರಿಗೆ ಮಾತ್ರ ಈ ಒಂದು ಸರ್ಟಿಫಿಕೇಟನ್ನು ಕೇಳ್ತಾರೆ. ಓಕೆ, ನಿಮ್ದೇನಾದರೂ ಸರ್ಟ್ ಅಕಸ್ಮಾತಾಗಿ ಸರ್ಟಿಫಿಕೇಟ್ ಕೊಡದಿದ್ದಲ್ಲಿ ನಿಮ್ಮನ್ನು ಜನರಲ್ಗೆ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಇಲ್ಲ, ನೀವು ಈ ಸರ್ಟಿಫಿಕೇಟನ್ನು ಕೊಟ್ಟರಿ ಅಂತಂದರೆ ನೀವು ಆ ಒಂದು ಕೆಟ್ ಕೆಟಗರಿಯಲ್ಲೇ ಏನು ಮಾಡ್ತೀರಿ ಅಂತಂತಂದರೆ ಕಾಂಪಿಟೇಷನ್ ಮಾಡ್ಬೋದು. ಓಕೆ, ಇದು ಹಾಗಾಗಿ ಕೇವಲ two A two B three A three A B ಅಭ್ಯರ್ಥಿಗಳಿಗೆ ಮಾತ್ರ ಕಲ ಕಾಲ್ ಬರ್ತಾ ಇದೆ, ಯಾರಿಗೂ ಸಹ ಕಾಲ್ ಬರಲ್ಲ ಸ್ನೇಹಿತರೆ. ಓಕೆ, ಯಾಕಂತಂದರೆ ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟು ಇವ್ರಿಗೆ ಮಾತ್ರ ಇರುವಂಥದ್ದು, ಉಳಿದ ಯಾವ ಅಭ್ಯರ್ಥಿಗಳಿಗೂ ಕೇಳೋದಿಲ್ಲ. ಇನ್ನು ನೆಕ್ಸ್ಟು ಎರಡರ ಬಗ್ಗೆ ಅಪ್ಡೇಟ್ ಆಯಿತು. ಇನ್ನು ರಿಸಲ್ಟ್ ಯಾವಾಗ ಬರುತ್ತೆ ಅಂತಂತಂದರೆ ಎಕ್ಸ್ಪೆಕ್ಟೆಡ್ ಆದಂತಹ ಒಂದು ದಿನಾಂಕವನ್ನು ನಾನು ಹೇಳೋದಾದರೆ ಸ್ನೇಹಿತರೆ, ಫೆಬ್ರವರಿ ಹದಿನೈದರಿಂದ ಇಪ್ಪತ್ತು ಈ ಒಂದು ದಿನಾಂಕಗಳ ಮಧ್ಯೆ ನಿಮ್ಮ ಒಂದು ರಿಸಲ್ಟ್ ಬರುವಂತಹ ಸಾಧ್ಯತೆ ಇದೆ. ವೇಟ್ ಮಾಡೋಣ, ಅಲ್ಲಿವರೆಗೂ ಖಂಡಿತವಾಗಿ ನಿಮ್ಮ ರಿಸಲ್ಟ್ ಬರುವಂತಹ ಸಾಧ್ಯತೆ ಇದೆ. ಓಕೆ, ಫೆಬ್ರವರಿ ಹದಿನ ಹದಿನೈ ಹದಿನೈದರಿಂದ ಇಪ್ಪತ್ತು ಈ ಒಂದು ದಿನಾಂಕಗಳ ಮಧ್ಯೆ ಬರುವಂಥ ಸಾಧ್ಯತೆ ಇದೆ. ಓಕೆ, ಈಗ ನಿಮಗೆಲ್ಲರಿಗೂ ಒಂದು ಕ್ಲಾರಿಫೈ ಆಯಿತು ಅನಿಸ್ತದೆ, ಯಾರಿಗೆ ಕಾಲ್ ಬರ್ತಾ ಇದೆ ಮತ್ತು ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟ್ ಅಂದರೆ ಏನು ಅಂತೇಳಿ. ಓಕೆ, ನಿಮಗೆ ಕಾಲ್ ಬಂದಿಲ್ಲ ಅಂತೇಳಿ ನೀವೇನು ಬೇಜಾರಾಗುವಂಥ ಅವಶ್ಯಕತೆ ಇರೋದಿಲ್ಲ. ನೀವೇನಾದರೂ two A two B three A three B ಅಭ್ಯರ್ಥಿಗಳಾಗಿದ್ದರೆ ನಿಮ್ಗೆ ಮಾತ್ರ ಕಾಲ್ ಬರುತ್ತೆ. ಕೆಲವೊಮ್ಮೆ ನಿಮ್ಮದು ಏನಾದರೂ ಇನ್ಕಮ್ ಸರ್ಟಿಫಿಕೇಟು ಏನು ಡೇಟ್ ಮುಗ್ದೇ ಮುಗ್ದಿದ್ರು ಮುಗ್ದೇ ಇದ್ದರೂ ಸಹ ಕಾಲ್ ಬರೋದಿಲ್ಲ. ಓಕೆ, ಮುಗಿದಿತ್ತು ಅಂತಂದರೂ ಸಹ ಕಾಲ್ ಬರುತ್ತೆ. ಓಕೆ, ಹಾಗಾಗಿ ಯಾರ್ದೆಲ್ಲ ಕಾಲ್ ಬಂದಿದೆ ಆಲ್ಮೋಸ್ಟ್ ನೀವು ಈ ಸರ್ಟಿಫಿಕೇಟನ್ನು ಕೊಟ್ಟರಿ ಅಂತಂದರೆ ಸೆಲೆಕ್ಟ್ ಆದಂಗೆ ಲೆಕ್ಕ ಅಂತ ಹೇಳ್ತಾ ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ಕೆಳಗಡೆ ಯಾರ್ದಾರು ಯಾರಿಗೆಲ್ಲ ಕಾಲ್ ಬಂದಿದೆ ಅವರೆಲ್ಲ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching Learning Academy Kannada YouTube channel.